ನಮಸ್ಕಾರ. ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋಕೂ ಮುಂಚೆನೇ ನಮ್ಮ ದೇಶದ ಭವಿಷ್ಯ ಹೇಗಿರಬೇಕು ಅಂತ ಒಂದು ದೊಡ್ಡ ಪ್ಲಾನ್ ರೆಡಿಯಾಗಿತ್ತು. ಆ ಪ್ಲಾನ್ ಬೇರೆ ಯಾವುದೂ ಅಲ್ಲ, ಅದುವೇ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಅಂದಿನ ಆ ನೀಲನಕ್ಷೆ ಇವತ್ತಿನ ಭಾರತವನ್ನ ಹೇಗೆ ರೂಪಿಸಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಈ ಮಾಸ್ಟರ್ ಪ್ಲಾನ್ನಲ್ಲಿ ಏನಿತ್ತು, ಅದು ಇವತ್ತಿಗೂ ಯಾಕೆ ಅಷ್ಟು ಮುಖ್ಯ? ಈ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ ನಾವು ಮೊದಲು ಈ ಕಾಯ್ದೆ ಹುಟ್ಕೊಳ್ಳಕ್ಕೆ ಕಾರಣ ಏನು ಅಂತ ನೋಡ್ಬೇಕು. ಎಲ್ಲದರ ಹಿಂದೆ ಇದ್ದಿದ್ದು ಒಂದೇ ಒಂದು ಶಕ್ತಿಶಾಲಿ ಐಡಿಯಾ. ನೋಡಿ, ಈ ಇಡೀ ಶಾಸನದ ಕತೆ ಶುರುವಾಗಿದ್ದೇ ಆ ಒಂದೇ ಒಂದು ಶಕ್ತಿಶಾಲಿ ಕಲ್ಪನೆಗೆ ಬ್ರಿಟಿಷರು ಹೇಗೆ ರಿಯಾಕ್ಟ್ ಮಾಡಿದ್ರು ಅನ್ನೋದ್ರಿಂದ. ಆ ಕಲ್ಪನೆ ಸ್ವರಾಜ್ಯ. ಸ್ವರಾಜ್ಯ ಅಂದ್ರೆ ಬರೀ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯೋದಷ್ಟೇ ಅಲ್ಲ, ಅದು ಅದಕ್ಕಿಂತ ತುಂಬಾನೇ ದೊಡ್ಡದು. ಸಂಪೂರ್ಣ ಸ್ವಾವಲಂಬನೆ, ನಮ್ಮನ್ನ ನಾವೇ ಆಳ್ಕೊಳ್ಳೋ ಒಂದು ಕನಸು. ಇದೇ ಕನಸು ನಮ್ಮ ಇಡೀ ಸ್ವಾತಂತ್ರ್ಯ ಚಳುವಳಿಯ ಹಿಂದಿದ್ದ ಅಸಲಿ ಸ್ಫೂರ್ತಿ. ಸರಿ, ಈ ಸ್ವರಾಜ್ಯದ ಕೂಗು ದಿನೇ ದಿನೇ ಜೋರಾಗ್ತಿದ್ದ ಹಾಗೆ ಬ್ರಿಟಿಷರಿಗೆ ಇದನ್ನ ಹೇಗಾದ್ರೂ ಮ್ಯಾನೇಜ್ ಮಾಡಬೇಕು ಅಂತ ಅನ್ಸ್ತು. ಅದಕ್ಕೋಸ್ಕರ ಅವರು ಕೆಲವು ಸುಧಾರಣೆಗಳನ್ನ ತರೋಕೆ ಪ್ರಯತ್ನ ಪಟ್ರು. ಅದೇನು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಬ್ರಿಟಿಷರು ತಂದ ಪ್ರತಿ ಒಂದು ಪರಿಹಾರ ಕೂಡ ಒಂದೊಂದು ಹೊಸ ಸಮಸ್ಯೆಯನ್ನೇ ಹುಟ್ಟುಹಾಕಿತು. ಉದಾಹರಣೆಗೆ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮುಸ್ಲಿಮರಿಗಾಗಿ ಪ್ರತ್ಯೇಕ ಮತಕ್ಷೇತ್ರ ತಂದು ಒಡೆದು ಆಳೋ ನೀತಿಗೆ ನಾಂದಿ ಹಾಡಿದ್ರು. ಆಮೇಲೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಡಯಾರ್ಕಿ ಅಂತ ಇನ್ನೊಂದು ಗೊಂದಲದ ಸಿಸ್ಟಮ್ ತಂದ್ರು. ಇವೆರಡು ಭಾರತೀಯರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸೋದ್ರಲ್ಲಿ ಪೂರ್ತಿ ಫೇಲ್ ಆಯ್ತು. ಹಾಗಾದ್ರೆ ಏನಿದು ಡಯಾರ್ಕಿ? ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ರೀತಿ ಡಬಲ್ ಗೇಮ್. ಪವರ್ಫುಲ್ ಖಾತೆಗಳಾದ ಪೊಲೀಸ್, ಹಣಕಾಸು ಎಲ್ಲ ಬ್ರಿಟಿಷರ ಹತ್ರನೇ ಇಟ್ಕೊಂಡ್ರು. ಶಿಕ್ಷಣ, ಆರೋಗ್ಯದಂತಹ ಕಡಿಮೆ ಪ್ರಾಮುಖ್ಯತೆ ಇರೋ ವಿಷಯಗಳನ್ನ ಭಾರತೀಯ ಮಂತ್ರಿಗಳಿಗೆ ಕೊಟ್ರು. ಅಂದ್ರೆ ಜವಾಬ್ದಾರಿ ನಿಮ್ದು, ಆದರೆ ಪೂರ್ತಿ ಕಂಟ್ರೋಲ್ ಮಾತ್ರ ನಮ್ಮದು ಅನ್ನೋ ಹಾಗೆ. ಅಧಿಕಾರ ಮಾತ್ರ ಬ್ರಿಟಿಷರ ಕೈಯಲ್ಲೇ ಭದ್ರವಾಗಿತ್ತು. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಈ ಸುಧಾರಣೆಗಳು ಫೇಲ್ ಆಗಿದ್ದು ಮುಂದೊಂದು ದೊಡ್ಡ ಸಂಘರ್ಷಕ್ಕೆ ದಾರಿ ಮಾಡಿಕೊಡ್ತು. ಆ ಸುಧಾರಣೆಗಳನ್ನ ರಿವ್ಯೂ ಮಾಡಕ್ಕೆ ಅಂತ ನೇಮಕವಾದ ಒಂದು ಕಮಿಷನ್ ಈ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತು. ಅದೇ ಸೈಮನ್ ಕಮಿಷನ್. ಇದರ ಉದ್ದೇಶ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಹೇಗೆ ಕೆಲಸ ಮಾಡ್ತಿದೆ ಅಂತ ನೋಡೋದಾಗಿತ್ತು. ಆದರೆ ಇದರಲ್ಲೊಂದು ದೊಡ್ಡ ಎಡವಟ್ಟಿತ್ತು. ಭಾರತೀಯರ ಭವಿಷ್ಯ ನಿರ್ಧರಿಸೋ ಈ ಕಮಿಷನ್ನಲ್ಲಿ ಏಳು ಜನ ಸದಸ್ಯರು ಬ್ರಿಟಿಷರೇ, ಒಬ್ಬೇ ಒಬ್ಬ ಭಾರತೀಯ ಇರಲಿಲ್ಲ. ಇನ್ನು ಕೇಳ್ಬೇಕಾ, ದೇಶದಾದ್ಯಂತ ಸೈಮನ್ ಗೋ ಬ್ಯಾಕ್ ಅನ್ನೋ ಘೋಷಣೆ ಮೊಳಗಿತ್ತು. ದೊಡ್ಡ ಮಟ್ಟದ ಪ್ರತಿಭಟನೆಗಳು ಶುರುವಾದವು. ಈ ಪ್ರತಿಭಟನೆಗಳ ಕಾವು ಹೆಚ್ಚಾದಾಗ ಬ್ರಿಟಿಷರು ಮುಂದಿನ ಹೆಜ್ಜೆಯಾಗಿ ಲಂಡನ್ನಲ್ಲಿ ಮಾತುಕತೆಗೆ ಕರೆದರು. ಇವನ್ನೇ ನಾವು ದುಂಡು ಮೇಜಿನ ಸಮ್ಮೇಳನಗಳು ಅಂತ ಕರೆಯೋದು. ಇಲ್ಲಿ ಭಾರತದ ಭವಿಷ್ಯದ ರಾಜಕೀಯದ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಚುನಾವಣಾ ವ್ಯವಸ್ಥೆಯ ಬಗ್ಗೆ ತೀವ್ರವಾದ ಚರ್ಚೆಗಳು ನಡೆದವು. ಒಟ್ಟು ಮೂರು ಸಮ್ಮೇಳನಗಳು ನಡೆದವು. ಮೊದಲನೇದನ್ನ ಕಾಂಗ್ರೆಸ್ ಬಾಯ್ಕಾಟ್ ಮಾಡ್ತು. ಎರಡನೇ ಸಮ್ಮೇಳನಕ್ಕೆ ಗಾಂಧೀಜಿ ಹೋದ್ರು. ಆದರೆ ಅಲ್ಲಿ ಅಲ್ಪಸಂಖ್ಯಾತರ, ಅದರಲ್ಲೂ ಮುಖ್ಯವಾಗಿ ದಲಿತರ ಪ್ರಾತಿನಿಧ್ಯದ ವಿಷಯದಲ್ಲಿ ದೊಡ್ಡ ಭಿನ್ನಾಭಿಪ್ರಾಯ ಸ್ಫೋಟಿಸಿತು. ಈ ಭಿನ್ನಾಭಿಪ್ರಾಯದಿಂದಾಗಿ ಮಾತುಕತೆ ಸರಿಯಾಗಿ ನಡೀಲಿಲ್ಲ.
ಈ ಸಂಘರ್ಷದ ಕೇಂದ್ರ ಬಿಂದು ಯಾವುದು ಗೊತ್ತಾ? ಬ್ರಿಟಿಷರು ತಂದ ಕೋಮು ತೀರ್ಪು ಅಥವಾ ಕಮ್ಯುನಲ್ ಅವಾರ್ಡ್. ಇದರ ಪ್ರಕಾರ ದಮನಿತ ವರ್ಗಗಳಿಗೆ, ಅಂದ್ರೆ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ಕೊಡಬೇಕು ಅಂತ ಪ್ರಸ್ತಾಪಿಸಲಾಗಿತ್ತು. ಇದೇ ಪ್ರಸ್ತಾಪ ಭಾರತದ ಇಬ್ರು ಮಹಾನ್ ನಾಯಕರ ನಡುವೆ ಒಂದು ದೊಡ್ಡ ಸೈದ್ಧಾಂತಿಕ ಸಂಘರ್ಷಕ್ಕೆ ನಾಂದಿ ಹಾಡಿತು. ನೋಡಿ, ಇದು ಇಬ್ರು ಮಹಾನ್ ನಾಯಕರ ನಿಲುವುಗಳು ಸಂಪೂರ್ಣ ಬೇರೆ ಬೇರೆ ಆಡಿದ್ದು. ಒಂದು ಕಡೆ ಮಹಾತ್ಮ ಗಾಂಧಿ ಪ್ರತ್ಯೇಕ ಮತಕ್ಷೇತ್ರಗಳು ಹಿಂದೂ ಸಮಾಜವನ್ನ ಶಾಶ್ವತವಾಗಿ ಒಡೆದಾಕತೆ ಅಂತ ವಿರೋಧಿಸಿದ್ರು. ಇನ್ನೊಂದು ಕಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಮನಿತ ವರ್ಗಗಳ ರಾಜಕೀಯ ರಕ್ಷಣೆ ಮತ್ತು ಸಬಲೀಕರಣಕ್ಕೆ ಇದು ಅತ್ಯಗತ್ಯ ಅಂತ ಬಲವಾಗಿ ನಂಬಿದ್ರು. ಈ ವಿಷಯ ಎಷ್ಟು ಗಂಭೀರವಾಯಿತು ಅಂದ್ರೆ ಗಾಂಧೀಜಿ ತಮ್ಮ ನಿಲುವಿಗೆ ಬದ್ಧರಾಗಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನೇ ಶುರು ಮಾಡಿದ್ರು. ಕೊನೆಗೆ ಈ ಸಂಘರ್ಷಕ್ಕೆ ಒಂದು ಪರಿಹಾರ ಸಿಕ್ಕಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರ ಪೂನಾ ಒಪ್ಪಂದದ ಮೂಲಕ. ಇದೊಂದು ಐತಿಹಾಸಿಕ ರಾಜಿಸೂತ್ರ. ಇದರ ಪ್ರಕಾರ ಪ್ರತ್ಯೇಕ ಮತಕ್ಷೇತ್ರಗಳ ಐಡಿಯಾವನ್ನೇ ಕೈಬಿಡಲಾಯಿತು. ಅದರ ಬದಲಿಗೆ ಸಾಮಾನ್ಯ ಮತಕ್ಷೇತ್ರಗಳಲ್ಲೇ ದಲಿತರಿಗೆ ಮೀಸಲಿಟ್ಟ ಸ್ಥಾನಗಳ ಸಂಖ್ಯೆಯನ್ನ ಎಪ್ಪತ್ತೊಂದರಿಂದ ನೂರ ನಲವತ್ತೇಳಕ್ಕೆ, ಅಂದ್ರೆ ದುಪ್ಪಟ್ಟಿಗಿಂತ ಹೆಚ್ಚು ಮಾಡಲಾಯಿತು. ಇದು ಇವತ್ತಿಗೂ ನಮ್ಮ ರಾಜಕೀಯ ವ್ಯವಸ್ಥೆಯ ಮೇಲೆ ಪ್ರಭಾವ ಬೀರಿದೆ. ಸರಿ, ಈ ಎಲ್ಲ ಚರ್ಚೆಗಳು, ಪ್ರತಿಭಟನೆಗಳು, ಸಂಘರ್ಷಗಳು, ಒಪ್ಪಂದಗಳು ಇವೆಲ್ಲದರ ಪರಿಣಾಮವಾಗಿ ಬ್ರಿಟಿಷರು ಒಂದು ಬೃಹತ್ ಶಾಸನವನ್ನ ಜಾರಿಗೆ ತಂದರು. ಅದೇ ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದು. ಇದು ಅಲ್ಲಿಯವರೆಗೂ ಬ್ರಿಟಿಷರು ಭಾರತಕ್ಕಾಗಿ ಮಾಡಿದ ಅತಿ ದೊಡ್ಡ ಮತ್ತು ಅತ್ಯಂತ ವಿವರವಾದ ಕಾನೂನು. ಈ ಕಾಯ್ದೆ ಎಷ್ಟು ದೊಡ್ಡದಿತ್ತು ಅನ್ನೋದಕ್ಕೆ ಈ ಒಂದೇ ಒಂದು ಸಂಖ್ಯೆ ಸಾಕು, ಮುನ್ನೂರ ಇಪ್ಪತ್ತೊಂದು. ಹೌದು, ಮುನ್ನೂರ ಇಪ್ಪತ್ತೊಂದು ಸೆಕ್ಷನ್ಗಳು ಮತ್ತು ಹತ್ತು ಶೆಡ್ಯೂಲ್ಗಳು. ನಿಜ ಹೇಳಬೇಕು ಅಂದ್ರೆ ಇದು ಬ್ರಿಟಿಷ್ ಸಂಸತ್ತು ಪಾಸ್ ಮಾಡಿದ ಅತ್ಯಂತ ಉದ್ದವಾದ ಕಾಯ್ದೆಯಂತೆ. ಹಬ್ಬ! ಈ ಕಾಯ್ದೆಯ ಅತಿ ಮುಖ್ಯವಾದ ಅಂಶ ಅಂದರೆ ಅಧಿಕಾರದ ಹಂಚಿಕೆ. ಇದರಲ್ಲಿ ಅಧಿಕಾರವನ್ನ ಮೂರು ಲಿಸ್ಟ್ಗಳಾಗಿ ವಿಂಗಡಿಸಲಾಯಿತು. ಕೇಂದ್ರ ಸರ್ಕಾರಕ್ಕೆ ಫೆಡರಲ್ ಪಟ್ಟಿ, ಪ್ರಾಂತೀಯ ಸರ್ಕಾರಗಳಿಗೆ ಪ್ರಾಂತೀಯ ಪಟ್ಟಿ ಮತ್ತು ಎರಡೂ ಸರ್ಕಾರಗಳು ಕಾನೂನು ಮಾಡಬಹುದಾದ ಸಮವರ್ತಿ ಪಟ್ಟಿ. ಇದು ಕೇಳೋಕೆ ತುಂಬಾ ಪರಿಚಿತ ಅನ್ಸುತ್ತಲ್ವಾ? ಯಾಕಂದ್ರೆ ಇವತ್ತು ನಮ್ಮ ಸಂವಿಧಾನದಲ್ಲಿರೋ ಒಕ್ಕೂಟ ವ್ಯವಸ್ಥೆಯ ಅಡಿಪಾಯವೇ ಇದು. ಕೇಂದ್ರದಲ್ಲಿ ದ್ವಿಸದನ, ಅಂದ್ರೆ ಎರಡು ಮನೆಗಳಿರೋ ಶಾಸಕಾಂಗದ ಪ್ರಸ್ತಾಪವಿತ್ತು. ಮೊದಲನೇದು ಮೇಲ್ಮನೆ, ಅದರ ಹೆಸರು ಕೌನ್ಸಿಲ್ ಆಫ್ ಸ್ಟೇಟ್ಸ್. ಇದರಲ್ಲಿ ಬ್ರಿಟಿಷ್ ಇಂಡಿಯಾದ ಪ್ರತಿನಿಧಿಗಳ ಜೊತೆಗೆ ದೇಶೀಯ ಸಂಸ್ಥಾನಗಳ ಪ್ರತಿನಿಧಿಗಳು ಇರ್ತಿದ್ರು. ಅದೇ ರೀತಿ ಕೆಳಮನೆಯಾದ ಫೆಡರಲ್ ಅಸೆಂಬ್ಲಿಯಲ್ಲೂ ಕೂಡ ಬ್ರಿಟಿಷ್ ಭಾರತ ಮತ್ತು ಸಂಸ್ಥಾನಗಳೆರಡಕ್ಕೂ ಪ್ರಾತಿನಿಧ್ಯ ಇತ್ತು. ಇದರ ಹಿಂದಿದ್ದ ದೊಡ್ಡ ಉದ್ದೇಶ ಇಡೀ ಭಾರತವನ್ನ ಒಂದುಗೂಡಿಸಿ ಒಂದು ಅಖಿಲ ಭಾರತ ಒಕ್ಕೂಟವನ್ನ ರಚಿಸುವುದಾಗಿತ್ತು. ಇದು ನಿಜಕ್ಕೂ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯಾಗಿತ್ತು. ಇನ್ನೊಂದು ಅತ್ಯಂತ ಪ್ರಮುಖವಾದ ವಿಷಯವನ್ನ ನಾವಿಲ್ಲಿ ಗಮನಿಸಲೇಬೇಕು. ಈ ಕಾಯ್ದೆಯ ಅಡಿಯಲ್ಲೇ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಫೆಡರಲ್ ನ್ಯಾಯಾಲಯವೊಂದು ಸ್ಥಾಪನೆಯಾಯಿತು. ಯಾಕೆ? ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವಿನ ಜಗಳಗಳನ್ನು ಬಗೆಹರಿಸೋಕೆ. ಇದೇ ಫೆಡರಲ್ ಕೋರ್ಟ್ ಮುಂದೆ ನಮ್ಮ ಇವತ್ತಿನ ಭಾರತದ ಸರ್ವೋಚ್ಚ ನ್ಯಾಯಾಲಯ, ಅಂದ್ರೆ ಸುಪ್ರೀಂ ಕೋರ್ಟ್ ಆಗಿ ಬದಲಾಯಿತು. ಅಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ನ ಮೂಲ ಇಲ್ಲಿದೆ. ಇಷ್ಟೆಲ್ಲ ದೊಡ್ಡ ವ್ಯವಸ್ಥೆಗಳನ್ನ ಹೊಂದಿದ್ರೂ ಈ ಕಾಯ್ದೆ ಪರ್ಫೆಕ್ಟ್ ಆಗಿರಲಿಲ್ಲ.
ಇದರಲ್ಲಿ ಸಾಕಷ್ಟು ದೋಷಗಳಿದ್ವು. ಹಾಗಾದ್ರೆ ಇದರ ನ್ಯೂನತೆಗಳು ಏನು ಮತ್ತು ಇದರ ನಿಜವಾದ ಪರಂಪರೆ ಏನು? ಈಗ ಅದನ್ನ ನೋಡೋಣ. ಹಾಗಾದರೆ ಈ ಕಾಯ್ದೆ ಎಲ್ಲೆಲ್ಲಿ ಎಡವಿತು? ಮೊದಲನೇದಾಗಿ, ಅಖಿಲ ಭಾರತ ಒಕ್ಕೂಟವನ್ನ ರಚಿಸೋ ಕನ್ಸು ಕನ್ಸಾಗೆ ಉಳಿತು. ಯಾಕಂದ್ರೆ ದೇಶೀಯ ಸಂಸ್ಥಾನಗಳು ಇದರಲ್ಲಿ ಸೇರೋಕೆ ಒಪ್ಪಲೇ ಇಲ್ಲ. ಎರಡನೇದಾಗಿ, ಭಾರತೀಯರು ತುಂಬಾನೇ ನಿರೀಕ್ಷೆ ಇಟ್ಕೊಂಡಿದ್ದ ಡೊಮಿನಿಯನ್ ಸ್ಟೇಟಸ್, ಅಂದ್ರೆ ಸ್ವಯಂ ಆಡಳಿತದ ಸ್ಥಾನಮಾನವನ್ನ ಕೊಡಲಿಲ್ಲ. ಕೊನೆಯದಾಗಿ, ಎಲ್ಲ ಅಧಿಕಾರಗಳ ಮೇಲೆ ಬ್ರಿಟಿಷ್ ಗವರ್ನರ್ ಜನರಲ್ಗೆ ವಿಶೇಷ ಅಧಿಕಾರಗಳನ್ನು ಕೊಟ್ಟು ಸಂಪೂರ್ಣ ಸ್ವಾಯತ್ತತೆಯನ್ನ ನಿರಾಕರಿಸಲಾಯಿತು. ಆದರೆ ಇಷ್ಟೆಲ್ಲ ಕೊರತೆಗಳಿದ್ರೂ ಈ ಕಾಯ್ದೆಯ ಅತ್ಯಂತ ದೊಡ್ಡ ಮತ್ತು ಶಾಶ್ವತವಾದ ಕೊಡುಗೆ ಏನಂದ್ರೆ, ಇದು ಸ್ವತಂತ್ರ ಭಾರತದ ಸಂವಿಧಾನಕ್ಕೆ ಒಂದ್ ರೀತಿ ಅಡಿಪಾಯವಾಯಿತು. ಒಂದು ಬ್ಲೂ ಪ್ರಿಂಟ್ ತರಹ ಕೆಲಸ ಮಾಡಿತು. ನಮ್ಮ ಇವತ್ತಿನ ಸಂಸದೀಯ ವ್ಯವಸ್ಥೆ, ಒಕ್ಕೂಟದ ರಚನೆ, ಆಡಳಿತಾತ್ಮಕ ವಿವರಗಳು, ಹೀಗೆ ಹಲವಾರು ಪ್ರಮುಖ ಅಂಶಗಳನ್ನ ನಾವು ನೇರವಾಗಿ ಇದೇ ಕಾಯ್ದೆಯಿಂದ ಎರವಲು ಪಡೆದಿದ್ದೇವೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ಈ ಕಾಯಿದೆ ನಿಜಕ್ಕೂ ಏನಿತ್ತು? ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋಕೆ ಹೆಣಗಾಡುತ್ತಿದ್ದ ಒಂದು ಸಾಮ್ರಾಜ್ಯದ ಕೊನೆಯ ಅಸ್ತ್ರವಾಗಿತ್ತಾ, ಅಥವಾ ಜನ್ಮ ತಾಳುತ್ತಿದ್ದ ಒಂದು ಸ್ವತಂತ್ರ ರಾಷ್ಟ್ರದ ಸಂವಿಧಾನದ ಮೊದಲನೇ ಡ್ರಾಫ್ಟ್ ಆಗಿತ್ತಾ? ಬಹುಶಃ ಸತ್ಯ ಇವೆರಡರ ನಡುವೆ ಎಲ್ಲೋ ಇರಬಹುದು. ನೀವೇನಂತೀರಾ?